ಮಾತು ಹೇಳ್ತೀನಿ ನಿಮಗೆ. ನಾನು ಅಲ್ಲಿ ಶಾಸಕನಾಗಿದ್ದವನೇ, ಅವರು ಶಾಸಕರಾಗಿದ್ದರು 5 ವರ್ಷ. 5 ವರ್ಷ ಯಾರು ಇವತ್ತು 40,000 ಕೋಟಿ ಬಜೆಟೇ ಇಲ್ಲ, ನೆನ್ಪಿಟ್ಕೊಳ್ಳಿ ನೀವು. 40,000 ಕೋಟಿ ಬಜೆಟ್ ಇರ್ಬೇಕಲ್ಲ ಇಲಾಖೆಯ, ಆ ಬಜೆಟೇ ಇಲ್ಲ. ಆ ಮನುಷ್ಯ ಹೇಳೋದನ್ನ ಹುಡುಗಾಟಿಗೆ ಮಾತುಗಳನ್ನ ನೀವು ಮಾಧ್ಯಮದ ಸ್ನೇಹಿತರ ವಿನಂತಿ ಮಾಡ್ತೀನಿ, ನೀವು ಅದನ್ನು ಗಂಭೀರವಾಗಿ ತೆಗೆದುಕೊಳ್ಬೇಡಿ. ಅದಕ್ಕೆ ಏನಾದ್ರೂ ಗಂಭೀರತೆ ಇರ್ಬೇಕಲ್ಲ, ಹೇಳಿದ್ದಕ್ಕೆ ಏನೋ ದಾಖಲಾತಿ ಕೊಡ್ಬೇಕಲ್ಲ, ಏನೂ ಇಲ್ಲ. ನಾಲ್ಗೈತೆ ಅಂತೇಳಿ ಏನ್ ಬೇಕಾದ್ರೂ ಮಾತಾಡ್ಬೋದು. ಮನುಷ್ಯನಿಗೆ ಭಗವಂತ ನಾಲ್ಗೆ ಯಾತ ಕೊಟ್ಟಿದ್ದಾನೆ ಗೊತ್ತಾ? ಒಳ್ಳೇದನ್ನ ಮಾತಾಡು, ಸತ್ಯ ಮಾತಾಡು ಅಂತ ಹೇಳೋದು ಕೊಟ್ಟಿದ್ದಾನೆ. ನನ್ನ ಸ್ವಾರ್ಥಕ್ಕೋಸ್ಕರ ನಾನು ಏನ್ ಬೇಕಾದ್ರೂ ಮಾತಾಡ್ಬೋದು. ಇವತ್ತು ನೋಡಿ, ನನ್ನ ಪಕ್ಷ ನನಗೆ ರೈತ ಮೋರ್ಚಾ ರಾಜ್ಯಾಧ್ಯಕ್ಷ ಮಾಡಿದ್ದಾರೆ. ನನಗಿಂತಲೂ ಶಕ್ತಿವಂತರು 1000 ಜನ ಇದ್ದಾರೆ ನಮ್ಮ ಪಕ್ಷದಲ್ಲಿ, ನನಗೆ ಕೊಟ್ಟಿದ್ದಾರೆ ಒಂದು ಅವಕಾಶ. ಅವ್ರಿಗೆ ಮುಂದೆ ಬಹಳಷ್ಟು ಅವಕಾಶಗಳಿದ್ದಾವೆ, ಇರ್ತವೆ ಅವಕಾಶ. ಮನುಷ್ಯನಿಗೆ ತಾಳ್ಮೆಯಿಂದ ಇರಬೇಕು. ನನಗೆ ಸಿಕ್ಕಿಲ್ಲ ಅಂದ್ರೆ ನನ್ನನ್ನು ನಾನು ಸುಟ್ಕೊಳ್ಳೋಕ್ಕೂ ತಯಾರು. ಅಂದ್ರೆ ಅಹಂ ಬ್ರಹ್ಮಾಸ್ಮಿ ಅಂತಾರದು. ಅಹಂ ಬ್ರಹ್ಮಾಸ್ಮಿ, ನನಗೆ ಸಿಕ್ಕಿಲ್ಲ ಅಂದ್ರೆ ನನ್ನನ್ನು ನಾನು ಬೇಕಾದ್ರೆ ಸುಟ್ಕೊಂಡು ಸಾಯ್ತೀನಿ ಅಂತ ಅರ್ಥ ಅದು.